ನಮಸ್ತೆ, Ssarkar news ವಾಹಿನಿಗೆ ಸ್ವಾಗತ. ಆದರಹಳ್ಳಿ, ವಡ್ಡರಪಾಳ್ಯ ಹಾಗೂ ನಾದಿಗಟ್ಟಿ ಗ್ರಾಮದ ಭೋವಿ ಸಮಾಜದ ಕೆಲವಷ್ಟು ಅಕ್ರಮ ದಂಧೆಕೋರರು, ಪುಂಡರು ಬಂಜಾರ ಸಮಾಜದ ಕುಮಾರ ಮಹಾರಾಜ ಸ್ವಾಮಿಗಳಿಗೆ ಗಡಿಪಾರಿಗೆ ಒತ್ತಾಯಿಸಿ ಹೆದರಿಕೆ ಬೆದರಿಕೆ ಎಚ್ಚರಿಕೆ ಮಾಡ್ತಾ ಇದ್ದು, ಈ ಬಗ್ಗೆ ಪೊಲೀಸರು ಇಂಥವರ ಮೇಲೆ ಕ್ರಮ ಜರುಗಿಸಬೇಕು ಅಂತ ಆಗ್ರಹಿಸಿ ನೂರಾರು ಮಹಿಳೆಯರು ಲಕ್ಷ್ಮೇಶ್ವರದ ಪೊಲೀಸ್ ಠಾಣೆಗೆ ಆಗಮಿಸಿ ಮನವಿ ಸಲ್ಲಿಸಿದ್ದಾರೆ. ಕೆಲವೊಂದು ಭೋವಿ ಸಮಾಜದ ದಂಧೆಕೋರು ಪುಂಡರು ಕುಮಾರ ಮಹಾರಾಜರಿಗೆ ಮಠವನ್ನ ಬಿಟ್ಟು ತೊಲಗಿ ಎಂದು ಜೀವ ಬೆದರಿಕೆ ಎಚ್ಚರಿಕೆ ಕೊಡ್ತಾ ಇದ್ದಾರೆ. ಭೋವಿ, ಬಂಜಾರ, ಹರಿಜನ, ತಳವಾರ, ಲಿಂಗಾಯತ ಹೀಗೆ ಎಲ್ಲ ಸಮಾಜದವರು ಗ್ರಾಮದಲ್ಲಿ ಪರಸ್ಪರ ಅನ್ಯೋನ್ಯವಾಗಿದ್ದೇವೆ. ಸಮಾಜಗಳ ನಡುವೆ ಶಾಂತಿ ಕದಡುವ ಕೆಲಸ ಮಾಡ್ತಾ ಇದ್ದಾರೆ ಎಂದು ಮಹಿಳೆಯರು ಆಕ್ರೋಶ ಹೊರಹಾಕಿದ್ದಾರೆ.
ನಿನ್ನೆ ದಿವಸ ಮಠದಲ್ಲಿ ಬೋವಿ ಸಮಾಜ ಅಣ್ಣ ತಮ್ಮಂದಿರು ಹಾಗೂ ನಮ್ಮ ಸಮಾಜದ ಗುರುಗಳ ನಡುವೆ ನಾಲ್ಕು ಮಾತುಗಳ ನಡುವೆ ಹಾಗೆ ಮಾತು ಮಾತಿಗೆ ಇದಾಗಿ ಗುರುಗಳನ್ನ ಮಠದಿಂದ ಹೊರಗೆ ಹೋಗ್ಬೇಕನ್ನೋ ಒಂದು ನಿರ್ಣಯನ್ನ ಬೋವಿ ಸಮಾಜದ ಅಣ್ಣಂದಿರು ಮಾಡಿದ್ರು. ಆದ್ರೆ ಇವತ್ತು ನಾವು ಇಲ್ಲಿ ಸ್ಟೇಷನ್ ಬಂದು ಮನವಿ ಕೊಡೋ ಉದ್ದೇಶ ಇಷ್ಟೇ, ಬೋವಿ ಸಮಾಜದ ಅಣ್ಣಂದಿರು ಒಂದೇ, ನಾವು ಒಂದೇ. ಜಾತಿ ಬೇರೆ ಇದ್ರು ಕೂಡ ಅವರು ನಮ್ಗೆ ಅಣ್ಣ ತಮ್ಮಂದಿರೇ. ಅವ್ರ ಹತ್ರ ನಾನು ಪರ್ಸನಲ್ ಆಗಿ ರಿಕ್ವೆಸ್ಟ್ ಕೇಳೋದು ಅಷ್ಟೇ, ನಮ್ಮ ಜನಾಂಗದವರು ಅವತ್ತಿನ ದಿವಸ ಅಜ್ಜರಿಗೆ ಕಳಿಸಿದ್ರು ಕೂಡ ಬೋವಿ ಸಮಾಜದವ್ರು ಕರ್ಕೊಂಡ್ಬಂದು ಅಜ್ಜರಿಗೆ ಮಠದಲ್ಲಿ ಇಟ್ಟು ಮಠ ಬೆಳೆಸಿದಂತ ಬೋವಿ ಸಮಾಜದವರೇ ಇವತ್ತ ಯಾರ್ದೋ ಒಂದು ಕಿವಿ ಮಾತಿಗೆ ಹೋಗೊಟ್ಟು ಅಜ್ಜವ್ರನ್ನ ಕಳಿಸ್ತೀನಿ ಅನ್ನುವಂಥದ್ದು ಇದು ಒಂದು ಯಾಕೋ ಕೆಟ್ಟ ಅನಿಸ್ತಾ ಇದೆ. ದಯವಿಟ್ಟು ಬೋವಿ ಮತದಾರರ ಅಣ್ಣ ತಮ್ಮಂದಿರಿಗೂ ಹಾಗೂ ಅಕ್ಕ ತಂಗಿಯರಿಗೂ ಕೂಡ ನಾವು ಮನವಿ ಮಾಡ್ಕೊಳ್ಳೋದಿಷ್ಟೇ, ಸಮಾಜದ ಒಂದು ನಿಮ್ಮ ಸಮಾಜ ಆಗಲಿ ನಮ್ಮ ಸಮಾಜ ಆಗಲಿ ಯಾವುದು ಬೇರೆ ಅಲ್ಲ, ನಾವು ನೀವು ಎಲ್ಲರೂ ಒಂದೇ. ಆ ಕಾರಣದಿಂದ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ಳೋದು ಅಷ್ಟೇ, ಕುಲಂಕುಷವಾಗಿ ನಗುಮುಖದಿಂದ ಹಸನವಾಗಿ ತಮ್ಮ ಚಿತ್ತಗಳನ್ನು ಮಠದ ಕಡೆ ಕೊಟ್ಟು ಸಂತೋಷದಿಂದ ಜಾತ್ರೆಗಳನ್ನು ಮಾಡಿ ಮತ್ತೆ ಒಂದಾಗಿ ಅಣ್ಣ ತಮ್ಮಂದಿರಾಗಿ ಲಂಬಾಣಿ ಮತ್ತು ಬೋವಿ ಸಮಾಜದವರು ಅಣ್ಣ ತಮ್ಮಂದಿರಾಗಿ ನಡಿಬೇಕಂತ ಹೇಳಿ ನಾನು ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ಕೋತಾ ಇದ್ದೀನಿ. ಇಷ್ಟಕ್ಕೆ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.